Hi, welcome back to Lakshmi YouTube channel. So ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಬೇಗ ಬೇಗ ಇವಾಗ ಎದ್ದಿದ್ದು ಕೂಡ ಲೇಟ್ ಆಗಿದೆ. ಬೇಗ ಬೇಗ ಒಂಚೂರು ಮನೆ ಕೆಲಸ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ಅಡುಗೆ ಮಾಡಿ, ಇವತ್ತು ಇಡೀ ದಿನ ಫುಲ್ಲು ಬ್ಯುಸಿ. ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡ್ತೀವಿ ಅಂತ ತೋರಿಸ್ತೀವಿ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಬ್ಬದ ದಿನ ತುಂಬ ಖುಷಿಯಾಗಿರಿ, ಹಬ್ಬ ಆದಮೇಲೂ ಖುಷಿಯಾಗಿರಿ. ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಷ್ಟೆ. Good morning.
Very good morning.
ಏನು ಸಮಾಚಾರ?
Happy Ugadi ಎಲ್ರಿಗೂ.
ಹಿಂಗೆ ರೆಡಿ ಆಗ್ಬಿಟ್ಟು ಹೇಳ್ತಾರ ನೀಟ್.
ಆಯಿತು, ಇವಾಗ ಒಂದ್ಸಲ, ನೀಟಾಗಿ ರೆಡಿ ಆದ್ಮೇಲೆ ಒಂದ್ಸಲ.
ಓಕೆ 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 ಕೆಲಸ ಮಾಡ್ಕೋಣ.
ಹ್ಞೂ.
ಇವತ್ತು ಫುಲ್ಲು ಬ್ಯುಸಿ. ಅಪ್ಪನ ಎಬ್ಬರಿಸ್ತಾ ಆಗಿಂದ ಹಿಂಸೆ ಕೊಟ್ಟು ಎಬ್ಬರಿಸ್ತಿದ್ದೀನಿ, ನಮ್ಮ ಮನೆಯವ್ರನ್ನ ಎದ್ದೊಳ್ತಿಲ್ಲ.
ಹ್ಞೂ. ಅವರು ಕಣ್ಬಿಟ್ಟವ್ರೆ, ಒಂದು ಸ್ವಲ್ಪ ಹಿಂಗೆ ನೋಡ್ತಾರೆ, ಹಿಂಗೆ ನೋಡ್ತಾರೆ, ಆಮೇಲೆ ಎದ್ದೇಳ್ತಾರೆ.
ಓಕೆ, ಕ್ಲೀನ್ ಮಾಡ್ಕೋಗೋಣ ಈಗೆಲ್ಲ.
ಯಾ.
ಸೊ ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ, ಸೀಗೆಕಾಯಿ ಮತ್ತು ಕಡಲೆ ಹಸಿಟ್ಟು ಅರಿಶಿನ ಮಿಕ್ಸ್ ಮಾಡಿ ಕಲಸಿಟ್ಟಿದ್ದೀನಿ ಸ್ನಾನಕ್ಕೆ ಅಂತ. ಸೊ ಗಡಿಬಿಡಿಲಿ ವಿಡಿಯೋಸ್ ಮಾಡೋದು ಮರ್ತ್ಕೊಂಬಿಟ್ಟಿದ್ದೆ.
ಹೋಮಿಯೋಪತಿ ಯಾವತ್ತೂ ನಮ್ಮ ಜೊತೆಗಿದೆ.
ಹ್ಯಾಪಿ ಯುಗಾದಿ.
ನಿಮ್ಮ ಕುಟುಂಬದ ಪ್ರತಿಯೊಬ್ಬರ ಆರೋಗ್ಯಕರ ಬದುಕಿಗಾಗಿ ನಮ್ಮ ಆರೋಗ್ಯ.
ತಿಂತಿದ್ದೀರಾ? ಬನ್ನಿ.
ಹ್ಞೂ.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
Happy Ugadi.
ಕೇಳಿಸ್ತಾ ಇಲ್ಲ.
Thank you so much mummy, same to you.
ಹೇಳಿಪ್ಪ, ಏನ್ ಸಮಸ್ಯೆ ಆಗ್ತಿದೆ?
ನಂಗೆ
ಇನ್ನೊಂದು ಇನ್ನೊಂದ್ಸತಿ ಹೇಳು.
ರಿಪೀಟೆಡ್ ಆಗಿ ಯಾವತ್ತು ತಪ್ಪಾಗುತ್ತೆ.
ಯುಗಾದಿ ಹಬ್ಬದ ಶುಭಾಶಯಗಳು.
ಸೊ ನಮ್ಮ
ಹ್ಞೂ.
Thank you.
ಈಗ ನೀವು ಸಿಂಪ್ಟಮ್ಸ್ ಗಳೆಲ್ಲ ಹೇಳ್ತಾ ಇದ್ದೀರಾ ನೋಡಿ, ಈ ಒಂದು ಕಂಡೀಷನ್ಗೆ ನಾವು allergic Bronchitis ಅಂತ ಹೇಳಿ ಒಂದು ಕೊರತೆ ಏನಿದೆ ಅದಕ್ಕೆ ನಾವು ಚಿಕಿತ್ಸೆ ಪಡ್ಕೋಬೇಕು.
Hmm happy Ugadi.
ನೋಡಿ ಎಷ್ಟು ಚೆನ್ನಾಗಾಗಿ ಚೆನ್ನಾಗಿ ರೆಡಿ ಆಗಿದ್ದಾರೆ. ಪಾತ್ರೆ ತೊಳೆಯೋಕ್ಕೆ, ಅಡುಗೆ ಮಾಡೋಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿರೋದು ಫಸ್ಟ್ ಟೈಮ್ ನೋಡ್ತಿರೋದು. ಪಾತ್ರೆ ತೊಳ್ಕೊಂಡು.
Happy Ugadi. Happy Ugadi. Happy Ugadi. So ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ.
ಆಯ್ತು, ಹಂಗಾರೆ ಉದುರ್ಸ್ರಿ. ಮತ್ತೆ ಯಾಕೆ ಕೇಳ್ತೀರ ನಮ್ಮನ್ನ?
ಅದು ಯಾವ ಸೀಮೆ ತಿಂತೀರ ನೀವು?
ತಗೊಳ್ಳಿ, ಸ್ಕ್ಯಾನ್ ಇಟ್ಟಿದ್ದೀನಿ ನೋಡಿ.
ನಮ್ಮ ಮನೇಲಿ ಅದೇನೇ ಹಬ್ಬ ಇರಲಿ, ಇದೊಂದು ಕಾಳ್ಗೊಜ್ಜು ಕಂಪಲ್ಸರಿ ಇದ್ದೇ ಇರುತ್ತೆ.
ಸಖತ್ತಾಗಿ ಮಾಡ್ತೀರಾ ಅದಕ್ಕೆ. ಅದು ಆಕ್ಚುಲಿ ಎಲ್ಲ ಹಬ್ಬಕ್ಕೂ ಮಾಡ್ತಾ ಇರ್ತಾರೆ ಕಾಳುಗೊಜ್ಜು ಲೂಸು.
ಯಾಕಮ್ಮ ವಾಲೆ ಇಲ್ಲ ಸೀರೆ ಎಲ್ಲ ತೆಗ್ದೇ ಬಿಟ್ಟವ್ರೆ.
ಶೆಕೆ ಶೆಕೆ ಶೆಕೆ, ಭಯಂಕರ ಶೆಕೆ.
ಹ್ಞೂ.
ನಮ್ಮ ಮಮ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಸೀರೆ ಉಟ್ಕೊಂಡು.
ಅದಕ್ಕೆ ತೆಗೆದ್ಬಿಟ್ಟೆ, ದೃಷ್ಟಿ ಆಗುತ್ತೆ.
ಹ್ಮ್ ದೃಷ್ಟಿ ತೆಗಿತೀನಿ ರಾಮಲ್ಲಿಂದ ನಾನು.
ಡೈಲಿ ತೆಗೆಯೋದಾಗೈತಿ ವಾರ ಎಲ್ಲ ಫುಲ್ಲು.
ಹೌದು.
ಹೊರಗಡೆ ಹೋಗೋದು ದೃಷ್ಟಿ ತೆಕ್ಕೊಳ್ಳೋದು, ಹೊರಗಡೆ ಹೋಗೋದು ದೃಷ್ಟಿ ತೆಕ್ಕೊಳ್ಳೋದು, ಇದ್ದೇ ಆಗೋಯ್ತತ್ತಾಗೆ
ಹಾ, ಇರಿಟೆ. ಓಯ್, ರಚ್ಚೆ ಮಗು ಥರ ಆಡ್ತಾರೆ ಗುರು ಇವರು.
ನನಗೆ. ಯಪ್ಪ, ಆಕ್ಚುಲಿ ನಾನು ಅವಳಿಗೆ ದೃಷ್ಟಿ ತೆಗಿಬೇಕು.
ರಚ್ಚೆ ಮಗುನಾದ್ರೂ ಸಮಾಧಾನ ಮಾಡ್ಬೋದು.
ನಾವು ಯೂಟ್ಯೂಬ್ ಮಾಡ್ತಾ ಇದೀವಿ, ಸೌಂಡ್ ಕೇಳಿಸ್ತಿಲ್ಲ. ನಾನು ಅವಳಿಗೆ ದೃಷ್ಟಿ ತೆಗಿಬೇಕು ಅನ್ನೊಂದ್ಸತಿ ನಾನು ಹಿಡಿಯೋ ರಚ್ಚೆಗೆ ಅವಳೇ ದೃಷ್ಟಿ ತೆಗೆದ್ಬಿಡ್ತಾಳೆ ನಾನು.
ಅವಾಗ ಒಂದು ಸ್ವಲ್ಪ ಸರಿ ಹೋಗುತ್ತೆ, ಪೂರ್ತಿನೂ ಅಲ್ಲ, ಒಂದು ಹಂಡ್ರೆಡಲ್ಲಿ ಟ್ವೆಂಟಿ ಪರ್ಸೆಂಟ್ ಅಷ್ಟೇ.
ಇಲ್ಲ, ಫಿಫ್ಟಿ ಪರ್ಸೆಂಟ್ ಸರಿ ಹೋಗುತ್ತೆ.
ಹ್ಞೂ.
ಸೊ ಅವಾಗಲೇ ಮಾತಾಡೋಕ್ಕಾಗಲಿಲ್ಲ, ಸ್ವಲ್ಪ ಅಡುಗೆ ಮಾಡೋದಿತ್ತು, ದೇವ್ರ ಮನೆ ಕ್ಲೀನಿಂಗು, ಹಬ್ಬ ಎಲ್ಲ ಒಂದೇ ದಿನ ಆಗಿದ್ರಿಂದ ಸ್ವಲ್ಪ ರಿಸ್ಕ್ ಆಗಿತ್ತು ನನಗೆ. ಹಾಗಾಗಿ ಯೂಟ್ಯೂಬಲ್ಲಿ ಜಾಸ್ತಿ ಮಾತಾಡೋಕ್ಕಾಗಿರಲಿಲ್ಲ. ಇವಾಗ ನನ್ನ ಫೇವ್ರೆಟ್ ಬಾಳೆ ಎಲೆ ಊಟ ಮಾಡ್ತಾ ಇದ್ದೀವಿ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಒಬ್ಬಟ್ಟು ನಾನೇ ಮಾಡಿದ್ದು, <laughs> ನಿಜವಾಗ್ಲೂ ಸುಳ್ಳು, ಹೋಳಿಗೆ ಮನೆಯಿಂದ ತಂದಿದ್ದು.
ಸುಳ್ಳು ಸುಳ್ಳು. ತರ ತರ.
ಸಾಂಬಾರ್ ನಾನೇ ಮಾಡಿದ್ದು, ರೈಸು ನಾನೇ ಮಾಡಿದ್ದು,
ಹೌದು, ಈ ಕಾಳ್ಗೊಜ್ಜು ಅವರೇ ಮಾಡಿದ್ದು, ಹಪ್ಳ ನಾನು ಹಾಕಿದ್ದು.
ಕಾಳುಗೊಜ್ಜು ನಾನೇ ಮಾಡಿದ್ದು, ಹಪ್ಪಳ. ಡ್ರೆಸ್ ಚೇಂಜ್ ಮಾಡಲ್ವಾ?
ಆಮೇಲೆ ಮಾಡುವ.
ಏನಂದಕ್ಕಂದ?
ಎಲೆ ಯಾವ ಸೈಡ್ ಚಿಕ್ಕದಾಗಿದೆಯೋ ಆ ಕಡೆ ಲೆಫ್ಟ್ ಬರಬೇಕು ಅಂತ ಅಂದ್ರಲ್ವಾ, ನಂಗೆ ಎರಡು ಸೈಡ್ ಚಿಕ್ಕದಾಗಿತ್ತು, ಯಾವ ಕಡೆ?
ಸೊ ಎಲೆಗೆ ನೀರು ಹಾಕಿದ್ದೀವಿ, ಎಲೆಯಲ್ಲಿ ಊಟ ಮಾಡೋದೇ ಚೆಂದ. ಸೊ ಇದು ನಮ್ಮನೆ ಕ್ಯೂಟ್ ಅಡುಗೆ ಊಟ. ಕಾಳುಗೊಜ್ಜು, ಅನ್ನ, ಸಾಂಬಾರು, ಒಬ್ಬಟ್ಟು, ಹಪ್ಪಳ. ಕ್ಯೂಟಾಗಿದೆ.
ಮುದ್ದಾಗಿದೆ.
ಯಾರ್ಯಾರಿಗೆ ಇಷ್ಟ ಆಯಿತು?
ನಂಗೆ
ನನಗೆ.
ನಿಂಗೆ ಇಷ್ಟ ಆಗ್ಲಿಲ್ವಮ್ಮ?
ಏ ನಂಗೆ ಸಖತ್ ಇಷ್ಟ ಆಯಿತು. ಏ ಹಪ್ಪಳ ಬೇಡ, ಅದು ಬೇಡ, ಇದು ಬೇಡ ಅಂತಾರೆ.
ನಂಗೆ
ಊಟ ಮಾಡೋದು ಚಿಕ್ಕದಾಗ ಈ ಥರ ಅಡುಗೆ ಮಾಡಿ ಸೀರಿಯಸ್ಲಿ, ಈ ಥರ ಅಡುಗೆ ಮಾಡಿ ಸೀರಿಯಸ್ ಆಗಿ ಒಂದು ವರ್ಷ ಆಗಿತ್ತು ಅಲ್ಲ, ಒಂದು ವರ್ಷ ಆಗಿತ್ತು. ಒಂದು ವರ್ಷದ ಮೇಲೇ ನಾವು ಈ ಥರ ಊಟ ಮಾಡಿ ಜೊತೇಲಿ ಕುತ್ಕೊಂಡು ಹೋದು ಬಾಳೆ ಎಲೆ ಊಟ. ಮುಂಚೆ ಏನು ಮಾಡ್ತಿದ್ವಿ ಅಂದರೆ ನಾನ್ ವೆಜ್ ಮಾಡಿದ್ರು ಮನೇಲಿ ಬಾಳೆ ಎಲೆ ಊಟ ಮಾಡ್ತಿದ್ವಿ. ಈಗ ಈ ಥರ ತುಂಬ ರೇರ್ ಆಗೋಗಿತ್ತು. ಬಟ್ ತುಂಬ ಖುಷಿ ಆಗ್ತಾಯಿದೆ ಹೊಸ ಮನೆ ಸಿಕ್ಕಿದ್ದು, ಹೊಸ ಮನೇಲಿ ಒಳ್ಳೇದಾಗ್ತಿರೋದು, ಎಲ್ಲ ಹೊಸ ಹೊಸ ಥರದ್ದು ಒಂಥರ ಚೆನ್ನಾಗಿದೆ. ಹಾಂ, ಎಲ್ಲರಿಗೂ ಖುಷಿ ಇದೆಯಾ?
ಹೌದು.
ಸೊ ಆ ಫ್ಲವರ್ ನೋಡಿ, ನಾನು ದಾಸಹಳ್ಳಿಗೆ ಶಾಪಿಂಗ್ ಹೋಗಿದ್ದಾಗ ಹಬ್ಬದ ಶಾಪಿಂಗಲ್ಲಿ ಸಿಕ್ತು, ಸಖತ್ ಕ್ಯೂಟಾಗಿತ್ತು.
ನಾನು ಹಠ ಮಾಡಿ ತಗಿಸ್ಕೊಂಡಿದ್ದು,
ಹ್ಞೂ ದೇವ್ರಿಗೆಲ್ಲ ಒಂದೊಂದು ಇಟ್ಬಿಟ್ಟು ಅಲ್ಲಿ ಇದು ಮಾಡಿದೆ. ಸೊ ಸಿಕ್ಕಾಪಟ್ಟೆ ತಲೆನೋವ್ತಿದೆ, ತುಂಬ ಕೆಲಸ ಬೆಳಗ್ಗೆಯಿಂದ. ಸೊ ಅವ್ರು ಹೆಲ್ಪ್ ಮಾಡಿದ್ರು ಅಷ್ಟೇ, ಮಿಕ್ಕಿದ್ದೆಲ್ಲ ನಾನೇ ಮಾಡಿದ್ದು. ಯಾಕೆ ಅಂದರೆ ಅವ್ರು ಮಾಡಿದ್ದೆ ಅದು ನಾನು ಒಪ್ಪಲ್ಲ.
ಅದಕ್ಕೆ ನಾವೇನು ಮಾಡೋದು?
ಅದಕ್ಕೆ ನಾವು ಮಾಡಕ್ಕೆ ಹೋಗಲ್ಲ.
ಅದಕ್ಕೆ ನಾವು ಮಾಡೋಕ್ಕೆ ಹೋಗಲ್ಲ.
ಇನ್ನು ಇರಿ ಇರಿ ಇರಿ, ನೀವೇನಂದ್ರಿ ಹೇಳಿ
ಅದಕ್ಕೆ ನಾವು ಮಾಡೋಕ್ಕೆ ಹೋಗಲ್ಲ.
ನೀವು?
ನಾನು ಅದೇನಿದು.
ಅವ್ರು ಮಾಡೋದು ಯಾವುದೋ ಚೆನ್ನಾಗೇ ಮಾಡಲ್ಲ, ಅದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಊಟ ಮಾಡಿಬಿಡೋಣ.
ಹ್ಮ್.
ಇಲ್ಲ, ಪೀಸ್ ಪೀಸ್ ಹಂಗೆಲ್ಲ ಮಾಡಬಾರ್ದು ಮಮ್ಮಿ.
ಎಷ್ಟೋ ತನಕ ತಿಂತಿದ್ಯಾ ಕಂದ?
ಮೂವಿ ಡೀಪಾಗಿ ಹೋಗ್ಬಿಟ್ಟಿದೆ.
ಇವರಿಬ್ಬರು ಇನ್ನೂ ತಿಂತಾ ಇದ್ದಾರೆ, ಬಟ್ ನನ್ನ ಎಲೆ ಬ್ಯೂಟಿಫುಲ್ಲಾಗಿ ಖಾಲಿಯಾಗಿದೆ. ನಾನು ಎಷ್ಟೆಷ್ಟು ಹಾಕೊಂಡಿದ್ದೆ, ಎಷ್ಟೆಷ್ಟು ತಿಂದೆ. ಆ್ಯಕ್ಚುಲಿ ತಿನ್ನೋಗಿಲ್ಲ, ಡಯಟ್ ಮಾಡ್ತಿದ್ದೆ. ಬಟ್ ನಮ್ಮ ಮನೆಯವ್ರು ಹೊಡಿತೀನಿ, ದುಡ್ಡು ಕೊಟ್ಟಿದ್ದೀನಿ ಒಬ್ಬಟ್ಟಿಗೆ ಅಂತ. ಒಬ್ಬಟ್ಟು ಸೂಪರಾಗಿತ್ತು. ನಮ್ಮ ಮನೆ ಮುಂದೆನೇ ಹೋಳಿಗೆ ಮನೆ ಸ್ಟಾರ್ಟ್ ಆಗಿದೆ. ಟೇಸ್ಟ್ ಚೆನ್ನಾಗಿದೆ. ಅಮ್ಮು, ಏನೇನು ಸಿಗುತ್ತಮ್ಮು ಅಲ್ಲೆಲ್ಲ ಹೋಳಿಗೆ ಮನೇಲಿ? ಎಂತ ಒಬ್ಬಟ್ಟು ಬೇಕಾದ್ರು ಮಗ್ ಅಮ್ಮು, ಬೀಟ್ರೂಟ್ ಒಬ್ಬಟ್ಟು ಸಿಗುತ್ತಂತೆ ತಾನೇ?
ಬೀಟ್ರೂಟ್ ಒಬ್ಬಟ್ಟು
ಹಾಂ, ಸಾರಿ, ಕ್ಯಾರೆಟ್ ಒಬ್ಬಟ್ಟು, ಡ್ರೈ ಫ್ರೂಟ್ಸ್ ಒಬ್ಬಟ್ಟು, ಖರ್ಜೂರ, ಕಾಯಿ ಒಬ್ಬಟ್ಟು, ಅದು ಒಂಥರ ಒಂದು ಒಂದು ಐವತ್ತು ವೆರೈಟಿ ಆಯ್ತಾ ಅಪ್ಪ.
ಅದು ಒಮ್ಮೆ ಎಲೆ ಮಡ್ಚಿದ್ ಹಿಂಗೆ ತಾನೆ?
ಎಲೆ ನಿನ್ನ ಕಡೆಗೆ ಮಡ್ಚ್ಕೊಂಡ್ರೆ ಊಟ ಇಷ್ಟ ಆಯಿತು ಅಂತ, ಈ ಕಡೆಗೆ ಮಡ್ಚಿದ್ರೆ ಇಷ್ಟ ಆಗಿಲ್ಲ ಅಂತ.
ಹಾಂ.
ಏಯ್, ಕರೆಕ್ಟಾಗಿ ಹೇಳು. ಇಷ್ಟ ಆಯ್ತಾ?
ಹ್ಞೂ ಹ್ಞೂ, ಇಷ್ಟ ಆಯ್ತು.
ಸುಳ್ಳೇ ಬೇಡ.
ಒಬ್ಬಟ್ಟು ಜಾಸ್ತಿ ಇಷ್ಟ ಆಯ್ತು.
ಆ
ಇಲ್ಲ, ಎಲ್ಲ ಇಷ್ಟ ಆಯ್ತು. Thanks.
Phone ಯಾಕೆ ನೋಡ್ತಾ ಇದೀಯಾ ಅಂತ
ಆಮೇಲೆ
ನೋಡ್ರಿ. ಸಿಗಿಯ ತಕ ಕಲಿಯಲ್ಲ ಅವಳು ಬುದ್ಧಿನ ಬಿಡು.
ಹಂಗೆ ಹೇಳಿ ನೋಡು.
ಏ.
ಬೈ ಇನ್ನ ಇನ್ನೊಂಚೂರು ಚೆನ್ನಾಗಿ.
ಬೈಯಲ್ಲ.
ಇನ್ನು ಅವಾಗಲೇ ಏನೋ ಬೈತಿದ್ದಲ್ಲ, ಬೈಯಮ್ಮ.
ಚಿನ್ನು, ಸುಮ್ಮನೆ ಇರ್ತೀಯ ಚಿನ್ನು?
ಚಿನ್ನು ಅಂತೆ ನೋಡ್ದ.
ಅದೇ ಇವಾಗ ಸೀರಿಯಸ್ ಆಗಿ ಏನೋ ಬೈಲ್ಲ ಹೇಳು. ಆಡ್ತಾ ಇದೀಯ ಹಂಗೇನೆ ನೀನು. ಸೊ ನೋಡಿದ್ರಲ್ಲ, ನಮ್ಮ ಮನೆಯಲ್ಲಿ ಇಷ್ಟು ಪುಟ್ಟದಾಗಿ ಹಬ್ಬ ಮಾಡಿದ್ವಿ ಅಂತ ಅಂದ್ಬಿಟ್ಟು. ನಮ್ಮ ಜೀವನದಲ್ಲಿ ಇನ್ನು ಮುಂದೆ ಸಿಹಿ ಕಹಿ ಸಮನಾಗಿರಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊತೀನಿ. ಈಗ ಸಾಕಷ್ಟು ಕಹಿ ತಿಂದು ನೊಂದು ಬೆಂದು ಈಗ ಚೆನ್ನಾಗಿ ಆಗ್ತಾ ಇದ್ದೀನಿ. ಎಲ್ಲ ದೇವರ ಆಶೀರ್ವಾದ. ಸೊ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment, subscribe. Video ನೋಡಿದ್ದಕ್ಕೆ thank you so much.